Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಬಿಗ್ ಬಾಸ್ ಕನ್ನಡದ ಅತ್ಯಂತ ದೊಡ್ಡ ರಿಯಾಲಿಟಿ ಶೋ. ಈಗಾಗಲೇ ಈ ಶೋ ಯಶಸ್ವಿಯಾಗಿ 6 ಸೀಸನ್ಗಳನ್ನ ಪೂರೈಸಿದೆ. ಹೌದು, 6ನೇ ಸೀಸನ್ ಮೊನ್ನೆಯಷ್ಟೇ ಮುಕ್ತಾಯಗೊಂಡಿದೆ. ಈ ಬಾರಿಯ ಕಾರ್ಯಕ್ರಮಕ್ಕೆ ಒಟ್ಟು 20 ಜನ ಸ್ಪರ್ಧಿಗಳು ಎಂಟ್ರಿಯಾಗಿ ಜನರನ್ನ ರಂಜಿಸಿ ಮನೆಯಿಂದ ಹೊರ ನಡೆದಿದ್ರು. ಆದ್ರೆ ಕೊನೆಯ ದಿನ ಅಂದ್ರೆ 100ನೇ ದಿನಕ್ಕೆ 4 ಜನ ಘಟಾನುಘಟಿ ಸ್ಪರ್ಧಿಗಳು ಪೈಪೋಟಿ ನೀಡಿದ್ರು. ಹೌದು, ಆಂಡಿ, kavitha gowda, naveen sajju ಹಾಗೂ ಶಶಿಕುಮಾರ್. ಈ ನಾಲ್ವರಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಮಾಡರ್ನ್ ರೈತ ಶಶಿ ವಿನ್ ಆಗಿ naveen sajju ರನ್ನರ್ ಅಪ್ ಆದ್ರು. ಈಗ ವಿಷಯ ಏನಪ್ಪಾ ಅಂದ್ರೆ, ಪ್ರತಿ ಬಿಗ್ ಬಾಸ್ ನಲ್ಲೂ ವಿನ್ ಆದವರಿಗೆ 50 ಲಕ್ಷ ಹಣವನ್ನು ಹಾಗೂ ಟ್ರೋಫಿಯನ್ನ ಕೊಡ್ತಾರೆ. ಅದೇ ರೀತಿ ಈ ಬಾರಿಯೂ ಶಶಿಗೆ 50 ಲಕ್ಷ ಹಣವನ್ನ ನೀಡಿದ್ರು. ಆದ್ರೆ ಅದರಲ್ಲಿ ಶಶಿಗೆ ನಿಜವಾಗಿ ಸಿಕ್ಕಿದ ಮೊತ್ತ ಎಷ್ಟು ಅಂತ ಮುಂದೆ ನೋಡಿ. ಹೌದು, ಶಶಿಕುಮಾರ್ ಬಿಗ್ ಬಾಸ್ ಮನೆಯಲ್ಲಿ ಉತ್ತಮ ರೀತಿಯಲ್ಲಿ ಆಟ ಆಡಿ ಜನರ ಮನಸ್ಸನ್ನ ಗೆದ್ದಿದ್ದಾರೆ. ಇನ್ನು ಶಶಿಕುಮಾರ್ ಅವರೇ ಹೇಳುವ ಹಾಗೆ, ನನ್ನ ವ್ಯಕ್ತಿತ್ವ ನೋಡಿ ಜನರು ನಂಗೆ ವೋಟ್ ಮಾಡಿದ್ದಾರೆ. ನಾನು ಆ ಮನೆಯಲ್ಲಿ ಎಲ್ಲಿ ಮಾತಾಡ್ಬೇಕೋ ಅಲ್ಲಿ ಮಾತಾಡಿದ್ದೀನಿ, ಎಲ್ಲಿ ಹೇಗಿರ್ಬೇಕೋ ಅಲ್ಲಿ ಹಾಗೇ ಇದ್ದೆ. ಹಾಗಾಗಿ ಜನ ನಂಗೆ ವೋಟ್ ಮಾಡಿ ವಿನ್ ಮಾಡಿಸಿದ್ದಾರೆ ಅಂದಿದ್ದಾರೆ ಶಶಿ. ಹಾಗಾದ್ರೆ ಶಶಿಕುಮಾರ್ಗೆ ನಿಜವಾಗಿ ಕೈ ಸೇರಿದ ಹಣ ಎಷ್ಟು ನೋಡಿ. ಹೌದು, ಶಶಿಗೆ ನಿಜವಾಗಿ ಸಿಕ್ಕಿದ ಮೊತ್ತ ಕೇವಲ 35 ಲಕ್ಷ ಮಾತ್ರ. ಯಾಕಂದ್ರೆ 50 ಲಕ್ಷದಲ್ಲಿ ಸರ್ಕಾರದ ಟ್ಯಾಕ್ಸ್ ಕಟ್ಟಾಗಿ 35 ಲಕ್ಷವನ್ನ ಶಶಿಕುಮಾರ್ ಗೆದ್ದಿದ್ದಾರೆ. ಅದರ ಜೊತೆಗೆ ಬಿಗ್ ಬಾಸ್ ನಿಂದ ಕೂಡ 5,60,000 ಸಂಭಾವನೆಯನ್ನ ಪಡೆದುಕೊಂಡಿದ್ದಾರೆ ಶಶಿ. ಹಾಗಾದ್ರೆ ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.